ಲಿಂಗಾಯತರು ಬರಿ ಅಂತ ಹೇಳ್ತಾರೆ, ಕೆಲವರು ವೀರಶೈವ ಬರಿ ಅಂತ ಹೇಳ್ತಾರೆ. ಏನು ಒಂದು ಗೊಂದಲದಾಗಿದೆ ಸರ್ ನಿಮ್ಮ ಸಮಾಜದಲ್ಲಿ ಕೂಡ ಸರ್.
ಬಸವ ತತ್ವ ಪಾಲಿಸೋರಲ್ಲಿ, ಬಸವ ತತ್ವ ಅನುಯಾಯಿಗಳಲ್ಲಿ ಯಾವುದೇ ಗೊಂದಲ ಇಲ್ಲ, ನಮ್ಮಲ್ಲ ಸ್ಪಷ್ಟತೆ ಇದೆ.
ಹ್ಮ್ ಹ್ಮ್
ಈಗಾಗಲೇ ಮಾತಾಜಿಯವರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಇದು ಹೋರಾಟ ಮಾಡ್ಕೊಳ್ತಾ ಬಂದಿದ್ದಾರೆ. ಏಳ್ನೂರ ಎಪ್ಪತ್ತು ಗಣಗಳು ಕೂಡಿಕೊಂಡು ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪನೆ ಮಾಡಿದಂಥ ಲಿಂಗಾಯತ ಧರ್ಮ ಇದು ಸಮಾನತೆಯ ಧರ್ಮ. ಇಲ್ಲಿ ಜಾತೀಯತೆ ಅನ್ನೋದು ಯಾವುದೂ ಇಲ್ಲ. ಅಂಥ ಒಂದು ಧರ್ಮದ ಅನುಯಾಯಿಗಳಾದಂಥ ನಮಗೆ ತಿಳುವಳಿಕೆ ಕೊರತೆ ಇತ್ತು.
ಹ್ಮ್
ಆ ತಿಳುವಳಿಕೆ ಕೊರತೆಯಿಂದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಲಿಂಗಾಯತ ಧರ್ಮ ಸಪ್ರೇಟ್ ಧರ್ಮ ಇದೆ ಅಂತ ಹೇಳಿದ ನಮಗೆ ಆಶ್ಚರ್ಯ ಆಗಿತ್ತು, ಇದು ಹೇಗೆ ಅಂತೇಳಿ. ಕಾಲಾಂತರಗಳಲ್ಲಿ ನಮಗೂ ಕೂಡ ಅರ್ಥ ಆಯಿತು, ಇದು ಲಿಂಗಾಯತ ಧರ್ಮ ಸ್ಥಾಪನೆ ಆಗಿದೆ ಅಂತೇಳಿ ವಚನ ಸಾಹಿತ್ಯಗಳ ಮುಖಾಂತರ ಬಸವಾದಿ ಶರಣರು ತಮ್ಮ ವಚನಗಳು ಬರೆದು ಹೇಳಿದ್ದಾರೆ, ಇದು ಸ್ವತಂತ್ರ ಧರ್ಮ ಅದ ಅಂತೇಳಿ. ಆದ್ದರಿಂದ ನಮಗೆ ತಿಳುವಳಿಕೆ ಆಗಿದ್ದ ಮೇಲೆ ನಾವು ಲಿಂಗಾಯತ ಧರ್ಮ ಅಂತೇಳಿ ಬರ್ಸ್ತಾ ಇದ್ವಿ. ಎರಡನೇದು, ಯಾವುದೇ ಒಂದು ಸಂಸ್ಥೆ ತಮ್ಮ ತಮ್ಮ ಒಳಿತಿಗಾಗಿ ಅಥವಾ ತಮ್ಮ ಸ್ವಪ್ರತಿಷ್ಠೆಗಾಗಿ ಅವ್ರು ಏನೋ ಹೇಳ್ತಾ ಇದ್ರು ಅಂದ್ರೆ ಅದಕ್ಕೆ ನಮ್ದು ಏನು ವಿರೋಧ ಇಲ್ಲ. ಅಂದ್ರೆ ಅವರು ಬಸವ ಅನುಯಾಯಿಗಳು ಅಲ್ಲ ಅಂತೇಳಿ ನಾವು ಅರ್ಥೈಸ್ಕೊಳ್ತೀವಿ. ಬಸವ ಅನುಯಾಯಿಗಳು ಯಾರ್ಯಾರಿದ್ದಾರೆ, ಬಸವಾದಿ ಶರಣರು ಏಳ್ನೂರ ಎಪ್ಪತ್ತು ಗಣಗಳನ್ನು ಯಾರು ಒಪ್ಕೊಳ್ತಾರೋ ಅಂಥ ಶರಣರು ಎಲ್ಲರೂ ಕೂಡ ತಮ್ಮ ಧರ್ಮ ಲಿಂಗಾಯತ ಧರ್ಮ ಬರ್ಸ್ಬೇಕು. ಜಾತಿ ಉಪಜಾತಿಗಳಲ್ಲಿ ಆಯಾ ಕಸುಬುಗಳಿಂದಂಥ ಬಂದಂಥವರ ಜಾತಿಗಳ ಹೆಸರುಗಳನ್ನು ಬರ್ಸ್ಕೋಬೇಕು ಅಂತ ನಾವು ಹೇಳ್ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ. ಇನ್ನು ಬೇರೆಯವ್ರು ಯಾರೋ ಇಡೀ ಸಮಾಜದಲ್ಲಿ ನಡೀತಾ ಇದೆ, ಆ್ಯಕ್ಚುಲಿ ಇದು ಅಪಪ್ರಚಾರ ಆಗ್ತಾ ಇದೆ. ಕೇವಲ ಇದು ಆರ್ಥಿಕ ಮತ್ತು ಸಾಮಾಜಿಕ ಸರ್ವೆ ಇದೆ. ಅದರ ಸಲುವಾಗಿ ಆರ್ಥಿಕ ಸಮಾನತೆ ಸರ್ವೆಯಲ್ಲಿ ಅವು ಜಾತಿ ಉಪಜಾತಿ ಧರ್ಮಗಳ ಪಾ ಒಂದು ಕಾಲಂಗಳು ಇದ್ದಿನ ಸಲುವಾಗಿ ಆಯಾ ಕಾಲಂಗಳು ಹೋದಾಗ ತಮ್ಮ ಜಾತಿ ಧರ್ಮಗಳನ್ನು ಬರ್ಸ್ಕೋಬೇಕಂತೇಳಿ ಹೇಳ್ತಾ ಇದ್ದಾರೆ. ಆದರೆ ಇದು ನಿಜವಾಗಿ ಹೇಳ್ಬೇಕಾದ್ರೆ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸರ್ಕಾರ ಯೋಜನೆಗಳು ರೂಪಿಸುವ ಸಲುವಾಗಿ ಇಂಥದ್ದೊಂದು ಸರ್ವೆ ಮಾಡ್ತಾ ಇದೆ.
ಸೊ ಸ್ವಾಮಿಗಳು, ನಿಮ್ಮ ಅಭಿಪ್ರಾಯ ಏನಿದೆ ಅದ್ರ ಬಗ್ಗೆ? ನಿಮ್ದು ಅಭಿಪ್ರಾಯ ಏನದ?
ಯಾವ್ದ್ರ ಬಗ್ಗೆ? ಸ್ವಾಮೀಜಿಯವ್ರು ನಿಮ್ಮ ಅದೇ ಜನಗಣತಿ.
ಲಿಂಗಾಯತ ಬರಿಬೇಕು, ವೀರಶೈವ ಬರಿಬೇಕು, ಸಾಮಾಜಿಕ ಹೇಳ್ತೀವಿ, ಹಿಂದೂ ಬರಿಬೇಕು.
ಈಗ ನಮ್ಮಲ್ಲಿ ಎರಡು ಪ್ರಕಾರ ಇದೆ. ಒಂದು, ನಮ್ಮ ಭಾರತ ಸರ್ಕಾರ ಭಾರತಕ್ಕೆ ಸ್ವಾತಂತ್ರ್ಯ ಸಿಗೋದಕ್ಕಿಂತ ಪೂರ್ವದಲ್ಲಿ ಹದಿನೆಂಟುನೂರ ನಲವತ್ತೊಂದರಲ್ಲಿ ಮೊಟ್ಟ ಮೊದಲನೇ ಸಲ ಬ್ರಿಟಿಷರು ಜನಗಣತಿ ಮಾಡ್ತಾರೆ. ಅಲ್ಲಿ ಸಾವಿರಾರು ಜಾತಿಗಳು ನಮ್ಮ ದೇಶದೊಳಗೆ ಆರು ಸಾವಿರ ಜಾತಿಗಳಿದ್ದವು ಅವಾಗ ಮಾಡಿದಾಗ. ಅದಕ್ಕೆ ಅವ್ರು ಬ್ರಿಟಿಷರು ಏನು ಮಾಡ್ತಾರಂದರೆ ಧರ್ಮವಾರು ಜನಗಣತಿ ಪ್ರಾರಂಭ ಮಾಡ್ತಾರೆ, ಬೇಸ್ಡ್ ಆನ್ ರಿಲಿಜನ್ ಅಂತ. ಅವರು ಹನ್ ಹದಿನೆಂಟುನೂರ ನಲವತ್ತೊಂದರಾಗ ಧರ್ಮವಾರು ಜನಗಣತಿ ಪ್ರಾರಂಭ ಮಾಡಿದಾಗ ಲಿಂಗಾಯತ ಧರ್ಮ ಅಂಥೇಳಿ ಒಂದು ಸ್ವತಂತ್ರ ಕಾಲಂ ಕೊಟ್ಟಿದ್ದರು ಭಾರತದ ಈ ಬ್ರಿಟಿಷರು. ಈಗ ಹೆಂಗೆ ಈ ಎಂಟು ಏಳು ಕಾಲಮ್ದೊಳಗೆ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರೈಸ್ತ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ, ಸಿಖ್ ಧರ್ಮ, ಪಾರ್ಸಿ ಧರ್ಮ ಇದಾವಲ್ಲ, ಈ ಸಾಲಿನಲ್ಲಿ ಲಿಂಗಾಯತ ಧರ್ಮ ಅಂಥೇಳಿ ಸ್ವತಂತ್ರ ಧರ್ಮದ ಕಾಲಮ್ ಇತ್ತು ಬ್ರಿಟಿಷರಿದ್ದಾಗ. ಆದರೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾಳ ಚೆನ್ನಾಗಿ ಹೇಳ್ತಾರೆ ನಮ್ಮ ವಾಮನ್ ಮೇಶ್ರಾಮ್ ಅಂಥೇಳಿ ಬಾಮ್ಸೆಫ್ ಅಧ್ಯಕ್ಷರು ಹೇಳ್ತಾರೆ, ಜಬ್ ಅಂಗ್ರೇಜ್ ಥೇ ತಬ್ ಹಮ್ ಲಿಂಗಾಯತ್ ಸ್ವತಂತ್ರ ಥೇ, ಆಜಾದ್ ಥೇ, ಲೇಕಿನ್ ಜಬ್ ಭಾರತ್ ಕೋ ಆಜಾದಿ ಮಿಲಿ ತೋ ಹಮ್ ಪರತಂತ್ರ ಬನ್ ಗಯೆ ಅಂತ ಹೇಳ್ತಾರೆ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಲಿಂಗಾಯತರನ್ನ ಹಿಂದೂ ಕಾಲಂದೊಳಗೆ ಹಾಕಲ್ಪಡ್ತು. ನಾವು ಹೊಸದಾಗಿ ಕೇಳ್ತಾ ಇಲ್ಲ, ಬ್ರಿಟಿಷರಿದ್ದಾಗೆ ಈ ಧರ್ಮಕ್ಕೆ ಮಾನ್ಯತೆ ಸಿಕ್ಕಿತ್ತು. ಧರ್ಮ ಅಂದ್ರೆ ಕೇವಲ ಲಿಂಗಾಯತ ಅಂದ್ರೆ ಬರೀ ಬಣಜಿಗರು ಪಂಚಮಸಾಲಿಯರು ಅಂತ ತಿಳ್ಕೊಬಾರ್ದು. ಜಂಗಮರು ಇದ್ದಾರೆ, ಪಂಚಮಸಾಲಿಯರು ಇದ್ದಾರೆ, ಕುಂಬಾರ ಇದ್ದಾರೆ, ಹಡಪದ್ ಇದ್ದಾರೆ. ನಾವು ಕೇಳ್ತಾ ಇರೋದು ಎಲ್ಲ ಒಂದು ನೂರು ಒಳ ಪಂಗಡದವ್ರಿಗೆ ಕೇಳ್ತಾ ಇರೋದು. ಲಿಂಗಾಯತ ಅಂದ್ರೆ ಒಂದು ಅಂತಲ್ಲ. ಅದಕ್ಕಾಗಿ ನಮಗೆ ಮೊದಲು ಹೇಗೆ ಸ್ವತಂತ್ರ ಧರ್ಮದ ಒಂದು ಮಾನ್ಯತೆ ಇತ್ತೋ ಬ್ರಿಟಿಷರಿದ್ದಾಗ, ಆ ರೀತಿಯಲ್ಲಿ ಈಗ ಭಾರತ ಸ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅದನ್ನು ತೆಗೆದುಹಾಕಿದ್ದಾರೆ. ಈಗ ನಮಗೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಗಬೇಕು ಅನ್ನೋ ಹೋರಾಟ. ಈಗ ನಾವು ಲಿಂಗಾಯತ ಧರ್ಮದ ಕಾಲಂದಲ್ಲಿ ಬರ್ಸರಿ ಇತರೆ ಕಾಲಂದಲ್ಲಿ ಹೇಳೋ ಉದ್ದೇಶ ಏನಂತಂದರೆ, ನಾವು ಕರ್ನಾಟಕದೊಳಗೆ ಹಾಗೆ ನೋಡಿದ್ರೆ ಈ ಫಿಫ್ಟಿ ಪರ್ಸೆಂಟ್ ಆಫ್ ಪಾಪ್ಯುಲೇಷನ್, ಕರ್ನಾಟಕದ ಐವತ್ತು ಪರ್ಸೆಂಟ್ ಪಾಪ್ಯುಲೇಷನು ಲಿಂಗಾಯತರು ಇರಬೇಕು ಈ ಎಲ್ಲ ಒಳಪಂಗಡಗಳ ಪ್ರಕಾರ. ಈಗ ಮಡಿವಾಳ ಇರ್ಬೋದು, ಈಗ ಲಿಂಗಾಯತ ಅಂತ ಬರಿಬೇಕು.
ಈಗ ಏನ್ ಅಂದ್ರೆ ಈಗ ಏನ್ ಬರಿಬೇಕಂತ ಹೇಳಿ ಸರ್?
ನಾ ಅದೇ ವಿಷಯನೇ ಹೇಳ್ತಾ ಇದ್ದೀನಿ. ಲಿಂಗಾಯತ ಅಂತ ಧರ್ಮದ ಕಾಲಂದಾಗ ಬರಿಬೇಕು. ಈ ಜಾತಿಗಳು ಕಸುಬಿನಿಂದ ಬಂದವು, ಉದ್ಯೋಗದಿಂದ ಬಂದವು. ಅದಕ್ಕೆ ಅವ್ರವ್ರ ಉದ್ಯೋಗ, ಅವ್ರ ಜಾತಿ.